ಕನಕಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿಗೆ ನಡೆದ ಉಪಾಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಕೆ. ದೇವರಾಜುರವರು ಆಯ್ಕೆಯಾದರು. ಹಿಂದೆ ಉಪಾಧ್ಯಕ್ಷರಾಗಿದ್ದ ರಾಜೇಂದ್ರರವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಕೆ. ದೇವರಾಜು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಘೋಷಣೆ ಮಾಡಿದರು. ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಕೆ. ದೇವರಾಜುರವರಿಗೆ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಎಂಡಿ ವಿಜಯದೇವ್, ಟಿಎಪಿಸಿಎಂಎಸ್ನ ಅಧ್ಯಕ್ಷ ಮಹೇಶ್, ಮುಖಂಡರಾದ ತಮ್ಮಣ್ಣಗೌಡ, ನಾಚಿ ನಾಗರಾಜು, ಶಂಕರ್ ನಾರಾಯಣ್, ರಘು, ಕೆಆರ್ ಸುರೇಶ್, ಕೃಷ್ಣಪ್ಪ ಸೇರಿದಂತೆ ಹಲವಾರು ಮುಖಂಡರುಗಳು ಹೂಗುಚ್ಛ ನೀಡಿ ಶುಭಾಶಯ ಕೋರಿದರು.
ಅಧ್ಯಕ್ಷರ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ನಮ್ಮ ನಿರ್ದೇಶಕರಾದಂಥ ದೇವರಾಜ್ ಅವರನ್ನು ನಮ್ಮ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ಅವರು, MLC Ravi ಅವರು, ಇತರೆ ನಮ್ಮ ಎಲ್ಲ ಮುಖಂಡರು, ನಮ್ಮ ಎಲ್ಲ ಇಲ್ಲಿರ್ತಕ್ಕಂಥ ನಿರ್ದೇಶಕರುಗಳ ಒಂದು ಸಹಕಾರದಿಂದ ಇವತ್ತು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಮೊದಲಿಗೆ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಒಂದು TAPCMS ಭಾಳಷ್ಟು ಒಳ್ಳೆ ಕೆಲಸ ಮಾಡಿ ರೈತ ಪರವಾದ ಕೆಲಸ ಮಾಡಿಕೊಂಡು ಗ್ರಾಹಕರಿಗೆ ಉತ್ತಮವಾದ ಸೇವೆಯನ್ನು ಒದಗಿಸಿಕೊಂಡು ಹೋಗ್ತಾ ಇದೆ. ಇನ್ನು ಮುಂದೆಯೂ ಸಹ ಇದನ್ನು ಒಂದು ಆಗು ಹೋಗುಗಳಲ್ಲಿ ಅತಿ ಹೆಚ್ಚು ಸಮಯವನ್ನು ಈ ನಮ್ಮ TAPCMSಗೆ ಉಪಾಧ್ಯಕ್ಷರಾದವರು ಕೊಟ್ಟು ಎಲ್ಲರನ್ನು ಸಹಕಾರವನ್ನು ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಈ ಒಂದು TAPCMSನ ಒಂದು ಏಳಿಗೆಗೋಸ್ಕರ ಎಲ್ಲರೂ ಶ್ರಮ ಹಾಕಬೇಕು.
ಬಾ ಚಂದ್ರಶೇಖರ್.
ಅದರಲ್ಲೂ ವಿಶೇಷವಾಗಿ ದೇವರಾಜ್ ಅವರು ತುಂಬ ಅವರ ಚಿಕ್ಕಪ್ಪನ ನಿಮ್ಮ ಇವರ ದೊಡ್ಡಪ್ಪನವರು ಈಗಾಗಲೇ ಅಧ್ಯಕ್ಷರಾಗಿ ಹನುಮಯ್ಯನವರು ಕಾರ್ಯನಿರ್ವಹಿಸಿದ್ದಾರೆ.
ದೊಡ್ಡಪ್ಪ.
ಮೊದಲಿಂದಲೂ ಈ TAPCMSನ ಒಂದು ಆಳ ಉದ್ದ ಎಲ್ಲನೂ ಸಹ ದೇವರಾಜ್ ಅವ್ರಿಗೂ ಭಾಳಷ್ಟು ಚೆನ್ನಾಗಿ ಗೊತ್ತಿದೆ. ಈ ಕೆಲವು ವಿಚಾರಗಳನ್ನು ಏನೇ ಇದ್ರೂ ಇದು ಈ ಒಂದು ಸಂಸ್ಥೆಗೆ ಸಂಬಂಧಪಟ್ಟಂಥ ಆಂತರಿಕ ವಿಷಯಗಳಿದ್ದಾಗ ನಾವು ಮೊದಲಿಗೆ ಆದ್ಯತೆಯನ್ನು ನಾವು ಈ ಸಂಸ್ಥೆಗೆ ಕೊಡಬೇಕು. ಸಂಸ್ಥೆಗೆ ಕೊಟ್ಟು ಆಮೇಲೆ ಬಾಕಿ ಏನೇ ಯಾವ ಸಂಬಂಧ ಇರಲಿ, ಯಾವ ಒಂದು ವಿಶ್ವಾಸ ಇರಲಿ, ಯಾರೇ ಆಗಿದ್ರು ನಾವು ಸಂಸ್ಥೆ ಏಳಿಗೆಗೆ ನಾವು ಮಾಡಬೇಕು. ಆ ದಿಕ್ಕಿನಲ್ಲಿ ಪ್ರಾಮಾಣಿಕವಾಗಿ ಎಲ್ಲರೂ ಸಹ ನಮ್ಮ ನಿರ್ದೇಶಕರು, ನಮ್ಮ ಅಧ್ಯಕ್ಷರು, ಈಗ ಹೊಸದಾಗಿರ್ತಕ್ಕಂಥ ದೇವರಾಜ್ ಅವರು ಎಲ್ಲರೂ ಈ ದಿಕ್ಕಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಿ ಒಳ್ಳೇದಾಗಲಿ ಅವರಿಗೆ, TAPCMS ಒಳ್ಳೇದಾಗಲಿ, ನಮ್ಮ ನಾಯಕರಿಗೆ ನಮ್ಮ ಅಭಿನಂದನೆಗಳನ್ನ ನಮಸ್ಕಾರಗಳನ್ನ ತಿಳಿಸುವ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಬಮೂಲ್ ಅಧ್ಯಕ್ಷರಾಗಿ ನಮ್ಮ ಡಿ.ಕೆ. ಸುರೇಶ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಎಲ್ಲ TAPCM ಸದಸ್ಯರಿಂದ ಹಾರೈಸ್ತೇವೆ. ಮತ್ತು ನಾವು ಈ ಹೊಸದಾಗಿ ನಮ್ಮ ಡಿ.ಕೆ. ಸುರೇಶ್ ಅವರು ಹಾಗೂ ಡಿ.ಕೆ. ಸುರೇಶ್ ಅವರು ಮತ್ತು MLC ಅವರು ಎಲ್ಲ ಆಶೀರ್ವಾದದೊಂದಿಗೆ ನಮ್ಮ ಆಯ್ಕೆ ಮಾಡಿದ್ದಾರೆ. ಅವರ ಹೇಳಿದಂತೆ ನಾವು ನಡ್ಕೊಂಡು ಇಲ್ಲಿ ಸಂಸ್ಥೆಗೆ ಬದ್ಧವಾಗಿ ನಡ್ಕೋಬೇಕು ಅಂತ ಎರಡು ಮಾತು.
ಕನಕಪುರ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಇವತ್ತು ಉಪಾಧ್ಯಕ್ಷ ಎಲೆಕ್ಷನ್ ಇತ್ತು. ಹಾಗಾಗಿ ನಮ್ಮೆಲ್ಲ ಡೈರೆಕ್ಟರ್ಗಳು, ಕಾರ್ಯನಿರ್ವಾಹಕ ಅಧಿಕಾರಿಗಳೆಲ್ಲ ಇದ್ದು, ಈ ಉಪಾಧ್ಯಕ್ಷರ ಆಯ್ಕೆಗೆ ನಮ್ಮ ಸಂಘದ ನಿರ್ದೇಶಕರಾದಂತಹ ಕೆ. ದೇವರಾಜರನ್ನ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿದಂತಹ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಬಮೂಲ್ ಅಧ್ಯಕ್ಷರಾದಂಥ ಡಿ.ಕೆ. ಸುರೇಶ್ ಅವರು, MLC ಅವರಾದಂಥ ರವಿ ಅವರು, ಅವರ ಆಶೀರ್ವಾದದೊಂದಿಗೆ ಇವತ್ತು ಉಪಾಧ್ಯಕ್ಷನ ಆಯ್ಕೆ ಮಾಡಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವ್ರಿಗೆ ಅಭಿನಂದನೆನ ಸಲ್ಲಿಸ್ತಾ ಇದ್ದಾರೆ.
YS.
ಅದು ಹಾರ ತೂಕ ತೂಕ ಬರಲ್ದದು.
ಒಳ್ಳೆಯವ್ರು ಬಂದ್ಬಿಟ್ರು.
ಸಾಕು ಮಡಗ್ಬಿಟ್ಟು ಒಬ್ಬರೇ.